ಹೋರಿ, ಮುಂದೆ ಹೋರಿ, ದಾರಿ ಮೇಲೆ ನಿಂದಿರ್ಬೇಡ್ರಿ ಯಾರು. ದಾರಿ ಖುಲ್ಲಾ ಆಗ್ಬೇಕ್ರಿ, ಬಹಳ ಆಟಕ್ಕೆ ಆಗ್ತದ. ಹೋರಿ ಹೋರಿ, ಹೆಣ್ಮಕ್ಳು ಹೋರಿ, ಬಡ ಬಡ ಹೋರಿ. ಸರಿ, ಮುಂದಿನ ದಾರಿ ಖುಲ್ಲಾ ಮಾಡ್ರಿ, ಮುಂದೆ ದಾರಿ ಖುಲ್ಲಾ ಮಾಡ್ರಿ ಮುಂದ. ಬರ್ರಿ ಸ್ವಾಮಿಗಳೇ, ಬರ್ರಿ, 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 ಮುಂದೆ.
ಸರಿ ಸರಿ. ಮಾಡ ಮಾಡೋಣ, ವಿಡಿಯೋ ಮಾಡಿ. ಯಾಕೆ ವಿಚಾರ ಮಾಡ್ಲಾಕತ್ತೀರಿ?
ತಮಗಾಗಿ ಸ್ಥಳಾವಕಾಶವನ್ನು ಮಾಡಿಕೊಡಲಾಗಿದೆ. ಯಾರೂ ನಿಂತುಕೊಳ್ಳಬಾರದು. ಕಾರ್ಯಕ್ರಮ ನಡೆಯುವಾಗ, ಒಂದು ಗುರು ಸ್ವೀಕಾರ ಸಮಾರಂಭ ನಡೆಯುವಾಗ ದಯವಿಟ್ಟು ಯಾರು ನಿಂತುಕೊಳ್ಳಬಾರದು. ಅಲ್ಲಲ್ಲಿ ಎಲ್ಲಿ ನಿಂತಿದ್ದೀರೋ ತಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಅಲ್ಲಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ
ಇಂದ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನು ಸ್ವಾಗತಿಸಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೀನಿ. ಯಾಕಪ್ಪ ಅಂತಂದ್ರೆ ಈ ಕಾರ್ಯಕ್ರಮ ಇತಿಹಾಸದಲ್ಲಿನೇ ನ ಭೂತೋ ನ ಭವಿಷ್ಯತಿ ಎನ್ನುವಂತಹ ಕಾರ್ಯಕ್ರಮ. ಎಲ್ಲ ಮಕ್ಕಳು ಪುಷ್ಪವೃಷ್ಟಿಯೊಂದಿಗೆ.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಓಂ ಶ್ರೀ
ಸಿದ್ಧನೆಂದರೆ ಯಾರು? ಮನವನೋಯಿಸದಾತ. ನೂರು ನೋವನು ಸಹಿಸಿ ನಗುತ್ತಲಿರುವಾತ.
ವಯಸ್ಸಿನಲ್ಲೇ ಮನೆಯನ್ನು ತೊರೆದು, ಬಂಧು ಬಾಂಧವರ, ತಂದೆ ತಾಯಿ ಎಲ್ಲ ಊರುಗಳನ್ನ ತೊರೆದು ಅವರ ಜೀವನವನ್ನ ಯಾರಿಗಾಗಿ ಮುಡುಪಿಡಾಕಿ ಬಂದಂದ್ರ ಜ್ಞಾನಯೋಗಿ ಸಿದ್ದೇಶ್ವರ ಪುಗೋಳಿಗೋಸ್ಕರ ಅವ್ರ ಜೀವನವನ್ನ ಮುಡುಪಿಡಾಕಿ ಬಂದಾರ.
ಸಿದ್ಧನೆಂದರೆ ಯಾರು? ಮನವನೋಯಿಸದಾತ. ನೂರು ನೋವನು ಸಹಿಸಿ ನಗುತ್ತಲಿರುವಾತ. ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ.
ಏನ್ ಅದ್ಭುತ ಜೀವನ ಇಲ್ಲ. ಹಗಲದ ಹತ್ತದ, ರಾತ್ರಿ ಹತ್ತದ.
ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ.
ಆದ್ರ ಹೆಣ್ಮಕ್ಳು ನೋಡುವಂತ ಸೌಭಾಗ್ಯ ಎಲ್ಲಿ ಸಿಗತೈತಂದ್ರ ಅದು ಸಾಲೋಟಗಿ ಗ್ರಾಮಕ್ಕೆ ಬರ್ಬೇಕ.
ಪರಮ ಗುರು ಆ ಸಾಧು ಮುದ್ದು ರಾಮ.
ಹಂಗ ಅದ್ಭುತವಾದಂತ ಈ ಕಾರ್ಯಕ್ರಮವನ್ನ 15 ದಿನಗಳ ಕಾಲ ನಿರಂತರ ಏನ್ ವೈಭವ, ಏನ್ ಅದ್ಭುತ.
ಪರಮ ಗುರು ಮುದ್ದು ರಾಮ.
ಯಾರ ಪವಾಡ ಅಂದ್ರ ಇದು ಸಂಗಮೇಶ್ವರ ಸ್ವಾಮಿಗಳ ಪವಾಡ. ಏನ್ ಅದ್ಭುತ ಪವಾಡ! ಜಾದು ಮಾಡ್ತಾರೆ ಆಮೇಲೆ ಅನ್ಸಾಕತೈತೆ. ಗುರುಗಳ ನಿಂಬಿಕಾಯಿ ಅದು ಮಾಡ್ತೀರೇನ್? ಯಾಕಂದ್ರೆ ಇಂಡಿ ತಾಲೂಕದಾಗ ನಿಂಬಿಕಾಯಿ ಫ್ರೀ ಇದಾವ. ಮಾಡ್ಸವ್ರ ಎಲ್ಲ ನಿಂಬಿಕಾಯಿನ ಯಾಕೆ ಮಾಡಿಸ್ತಾರ ನಾ ಕೇಳಿ, ಅವ್ರ ರೂಪಾಯಿಗೆ ಕೆಂಗಿದಾವ, ಅವನ ಮಾಡ್ಸೋದು.
ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ.